ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಷ್ಟೆಲ್ಲ ಆಯ್ತಾ ಜಾನು? ಹೌದು ವಿದ್ಯಾ, ಮದುವೆಗೂ ಮೊದಲು ಹೀಗೆಲ್ಲ ಮಾಡಿದ್ದ ಶ್ರೀರಾಮ ಈಗ ಇಷ್ಟೊಂದು ಒಳ್ಳೆಯವನ ಅಂತ ಅನ್ನಿಸ್ತಿದೆ. ಅವನು ಮಾಡಿದ್ದೆಲ್ಲನೂ ಒಂದ್ಸಾರಿ ಅವರನ್ನೇ ಕೇಳಿ ಬಗೆಹರಿಸ್ಕೋಬೇಕು ಅಂದ್ಕೊಂಡ್ರೆ ಏನೋ ಭಯ ಕೇಳೋಕೆ. ಜಾನಕಿ ವಿದ್ಯಾಳ ಎದುರಿಗೆ ಕುಳಿತು ಮದುವೆಗೆ ಕಾರಣವಾಗಿದ್ದ ಎಲ್ಲವನ್ನೂ ಹೇಳಿ ಮದುವೆಯ ನಂತರ ಕಂಡ ಶ್ರೀಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಳು. ಶ್ರೀಯ ಮೇಲಿದ್ದ ಅವಳ ಭಾವನೆ ವಿದ್ಯಾಳ ಮುಂದೆ ಹೊರಬಂದಿದ್ದವು. ವಿದ್ಯಾ, ಆ ಮನುಷ್ಯ ಹೊರಗಿನಿಂದ ನೋಡೋಕ್ಕೆ ತುಂಬ ಒರಟು, ರೌಡಿ, ಇನ್ನೊಬ್ಬರ ಭಾವನೆಗಳು ಅವನಿಗೆ ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಆದರೆ ಅವನು ಹಾಗಿಲ್ಲ. ಅವನಿಗೆ ಅವ್ರ ತಂದೆ, ಅಜ್ಜಿ ಅಂದರೆ ತುಂಬಾ ಇಷ್ಟ. ಹೇಳಬೇಕಂದ್ರೆ ನಾನು ಅಂದರೆ ಅವನಿಗೆ ಜೀವ, ಎಲ್ಲರ ಜವಾಬ್ದಾರಿನೂ ಅವನಿಗಿದೆ. ಆದರೆ ಅದನ್ನು ಯಾವತ್ತೂ ತೋರಿಸ್ಕೊಂಡಿಲ್ಲ. ಮೊದಲನೇ ರಾತ್ರಿ ನಾನು ನನ್ನನ್ನು ಮುಟ್ಟಬೇಡ ಅಂತ ಹೇಳಿದ್ದಕ್ಕೆ ಇನ್ನೂವರೆಗೂ ಅವನಾಗಿಯೇ ಅವನ ಉಗುರನ್ನು ನನಗೆ ಸೋಕ್ಸಿಲ್ಲ. ನಾನೇ ಇನ್ನೂ ಅವನನ್ನು ಮುಂದೆ ಹೇಳಲಾಗದೆ ಸುಮ್ಮನಾದಳು ಜಾನಕಿ. ಅವನನ್ನು ಮುಂದೆ ಕೇಳಿದಳು ವಿದ್ಯಾ. ಅವತ್ತು ಒಂದು ಹೊಡೆದಾಟದಲ್ಲಿ ಹೆದರಿ ನಾನೇ ಅವನನ್ನು ತಬ್ಕೊಂಡಿದ್ದೆ. ಆ ಹೊಡೆದಾಟದಲ್ಲಿ ಶ್ರೀ ಮಾಡಿದ್ದು ಒಂದೇ, ನನ್ನ ರಕ್ಷಣೆ. ಅದೇನೋ ಗೊತ್ತಿಲ್ಲ, ನನಗೆ ಅವನ ಜೊತೆ ಇದ್ದಾಗೆಲ್ಲ ಸೇಫ್ಟಿ ಫೀಲ್ ಆಗುತ್ತೆ, ಧೈರ್ಯ ಇರುತ್ತೆ. ಅವತ್ತಿನ ದಿನ ಅವರು ಹೇಳಿದ್ದು ನನ್ನ ಜಾನಕಿ ಅನ್ನೋ ಮಾತು ನನಗೆ ತುಂಬ ಖುಷಿ ಕೊಡ್ತು. ಈಗೀಗ ಅವನ ಜೊತೆ ನಾನೇ ಮಾತಿಗಿಳಿತೀನಿ. ನನ್ನ ಮುಂದೆ ಅವ್ರ ಮೌನ ನನಗೆ ಸಹಿಸೋಕ್ಕಾಗಲ್ಲ. Are you love with in Shri Janu? ಕೇಳಿದಳು ವಿದ್ಯಾ ಜಾನಕಿಯ ಕೈ ಹಿಡಿದು. ಗೊತ್ತಿಲ್ಲ, ಆದರೆ ಮದುವೆ ಆದ ಮರುದಿನನೇ ಅವ್ರ ಮೇಲೆ ನನಗೆ ಯಾವುದೇ ರೀತಿ ಭಾವನೆಗಳಿಲ್ಲ ಅಂತ ಹೇಳಿದ್ದೀನಿ. ಒಂದು ರೀತಿಲಿ ಅನಿಸುತ್ತೆ, ನನ್ನ ಇಷ್ಟಪಟ್ಟ ಅನ್ನೋ ಒಂದೇ ಕಾರಣಕ್ಕೆ ನನಗೆ ನನ್ನ ಫ್ಯಾಮಿಲಿಗೆ ನೋವು ಕೊಟ್ಟು ನನ್ನ ನಾನು ಪ್ರೀತಿಸಬೇಕಾ ಅಂತ. ಒಂದು ಕಡೆ ಇವನು ಆ ಥರ ಇಲ್ವಲ್ಲ ಅಂತ ಮನಸ್ಸು ಹೇಳುತ್ತೆ. ಪ್ರೀತಿ ಅನ್ನೋದಕ್ಕಿಂತ ಅವನು ತಪ್ಪು ಮಾಡಿಲ್ಲ ಅನ್ನೋದಾಗಿದ್ದರೆ ಸುಮ್ಮನೆ ಅವನನ್ನು ತಪ್ಪಾಗಿ ತಿಳ್ಕೊಂಡು ಅವನಿಗೆ ನೋವು ಕೊಡ್ತಿದ್ದೀನೇನೋ ಅನ್ನೋ ಅಳುಕು ನನಗೆ. ಆದರೆ ಅವನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ, ಅದನ್ನು ಅವನು ಧೈರ್ಯದಿಂದ ಹೇಳ್ತಾನೆ. ಅಂದಮೇಲೆ ನೀನು ಒಂದು ಸರಿ ಶ್ರೀ ಜೊತೆ ಮಾತಾಡೋದೇ ಒಳ್ಳೆಯದು ಜಾನು. ಮದುವೆ ಆದಮೇಲೆ ಶ್ರೀ ನಿನ್ನ ಜೊತೆ ಕೆಟ್ಟದಾಗಿ ಒಂದು ಸರಿನೂ ನಡ್ಕೊಂಡಿಲ್ಲ ಅಂತೀಯ, ನೀನು ಕೇಳಿದ್ದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತೀಯ. ಮದುವೆಗೂ ಮೊದಲು ಅಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ರೆ ಒಂದು ಸರಿನಾದರೂ ನಿನಗೆ ಡೌಟ್ ಬರಬೇಕಲ್ಲ. ಆದರೆ ನಿನ್ನ ಮನಸ್ಸಿಗೆ ಶ್ರೀ ಏನೂ ಮಾಡಿಲ್ಲ ಅಂತಾನೆ ಅನ್ನಿಸ್ತಿರೋದು. ನನಗೆ ಗೊತ್ತಿರೋ ಹಾಗೆ ನನ್ನ ಜಾನು ಎಲ್ಲರನ್ನೂ ಅರ್ಥ ಮಾಡ್ಕೋತಾಳೆ. ಅವಳ ಹೆಗಲ ಮೇಲೆ ಕೈ ಹಾಕಿದಳು.
ಕೇಳೋಕೆ ಭಯ ಆಗ್ತಿದೆಯೇ? ಭಯನಾ? ಯಾಕೆ? ಶ್ರೀ ಕೋಪ ಏನು ಅಂತ ನಿನಗೆ ಗೊತ್ತಿಲ್ವೇ? ಆ ರೌಡಿಗೆ ಕೋಪ ಬಂದರೆ ನರಸಿಂಹನ ರೂಪ ತಾಳ್ತಾನೆ, ಮುಖ ಸಣ್ಣದು ಮಾಡಿ ಹೇಳಿದಳು ಜಾನಕಿ. ತುಂಬಾ ತಿಳ್ಕೊಂಡಿದ್ಯಾ ನಿನ್ನ ಶ್ರೀರಾಮಚಂದ್ರನ ಬಗ್ಗೆ, ಕಣ್ಣು ಹೊಡೆದಳು ವಿದ್ಯಾ. ವಿದ್ಯಾ, ನನ್ನ ಟೆನ್ಷನ್ ನನಗಾದರೆ ನಿನಗೆ ತಮಾಷೆನಾ? ಜಾನು, ಜಾನಕಿಗೆ ಶ್ರೀರಾಮ ಅನ್ನೋ ಹಾಗೆ ನಿನಗೆ ಶ್ರೀರಾಮನ ಜೊತೆನೇ ಮದುವೆ ಆಗಿದೆ. ಅದಲ್ಲದೆ ನನ್ನ ಜಾನು ಯಾವತ್ತೂ ಹುಡುಗರ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡವಳೇ ಅಲ್ಲ. ಈಗ ನಿನ್ನ ಎಲ್ಲ ಮಾತಲ್ಲೂ ಶ್ರೀನೇ ಇರೋದು. ವಿದ್ಯಾ, ಹೇಳ್ತಿದ್ದೀನಲ್ಲ, ಪ್ರೀತಿ ಅನ್ನೋದಕ್ಕಿಂತ ಒಂದು ತಪ್ಪಿತಸ್ಥ ಭಾವನೆ ನನ್ನನ್ನು ಕಾಡ್ತಿರೋದು. ಆಯ್ತಮ್ಮ, ಈಗ ಅದೆಲ್ಲ ಬಿಡು, ಹೊಟ್ಟೆ ಹಸಿತಿದೆ, ತಿನ್ನೋಕ್ಕೇನಾದರೂ ಸಿಗುತ್ತಾ ನಿಮ್ಮ ಮನೇಲಿ? ಅರೆ, ನೀನು ಹೊಟ್ಟೆ ಹಸುವು ಅಂದಾಗ ನೆನಪಾಯ್ತು ನೋಡು, ಶ್ರೀಗೆ ಇವತ್ತು ನಾನು ತಿಂಡಿ ಬಡಿಸಿಲ್ಲ ಅಂತ ತಿಂದೇನೆ ಹೋಗಿದ್ದಾರೆ. ಇರು, ಕಾಲ್ ಮಾಡ್ತೀನಿ. ತನ್ನ ಫೋನ್ ಹಿಡಿದವಳಿಗೆ ನೆನಪಾಗಿದ್ದು ಅವನ ನಂಬರ್ ತನ್ನ ಹತ್ತಿರ ಇಲ್ಲವೆಂದು. ಅವ್ರ ನಂಬರ್ ಇಲ್ವೇ ನನ್ನ ಹತ್ರ? ವಾಟ್ ಜಾನು, ನಿನ್ನ ಗಂಡನ ನಂಬರ್ ನಿನ್ನ ಹತ್ರ ಇಲ್ವಾ? ಅದು ಮದುವೆ ಆಗಿ ಇಷ್ಟು ದಿನದ ಮೇಲೆ ಗೊತ್ತಾಯ್ತಾ ನಿನಗೆ? ಕೇಳಿದಳು ವಿದ್ಯಾ. ಇಲ್ಲವೆಂಬಂತೆ ತಲೆ ಆಡಿಸಿದಳು ಜಾನಕಿ. ನಿಮ್ಮ ಅಣ್ಣ ಸಿಡಕ್ ಮೂತಿ ಹೋಗಿದ್ದಾನಲ್ಲ ನಿನ್ನ ಗಂಡನ ಜೊತೆನೆ, ಅವನಿಗೆ ಕಾಲ್ ಮಾಡು. ಹೌದಲ್ವಾ, ಅಣ್ಣಂಗೆ ಕಾಲ್ ಮಾಡ್ತೀನಿ. ಅಣ್ಣ, ಸ್ವಲ್ಪ ಇವ್ರ ಕಡೆ ಫೋನ್ ಕೊಡು, ಅಭಿಗೆ ಕರೆ ಮಾಡಿ ಹೇಳಿದಳು ಜಾನಕಿ. ಸ್ಪೀಕರ್ ಇಡು, ನಾನು ನಿನ್ನ ಗಂಡನ ಮಾತು ಕೇಳಬೇಕು. ಹೇ ಬೇಡ, ಸುಮ್ಮನಿರು, ಮೆತ್ತನೆಯ ಧ್ವನಿಯಲ್ಲಿ ಹೇಳಿದಳು ಜಾನಕಿ. ಪ್ಲೀಸ್ ಜಾನು, ಇಡು ಎಂದ ವಿದ್ಯಾ. ಜಾನಕಿ ಬೇಡ ಎಂದರೂ ತಾನೇ ಕರೆಯನ್ನು ಸ್ಪೀಕರ್ಗೆ ಹಾಕಿದಳು. ಹೇಳಿ ಜಾನಕಿಯವರೇ ಎಂದ ಶ್ರೀ. ಶ್ರೀ, ಅದು ನೀವು. ಹಾಂ ಹೇಳಿ, ಏನು? ಶ್ರೀ, ಅದು ನೀವು ತಿಂಡಿ ತಿಂದೇ ಹೋದ್ರಲ್ಲ, ಸಣ್ಣ ಧ್ವನಿಯಲ್ಲಿ ಕೇಳಿದಳು. ಅಷ್ಟೇನಾ, ಈಗ ಮನೆಗೆ ಬರ್ತೀವಲ್ಲ, ಊಟ ಮಾಡ್ತೀನಿ ಬಿಡಿ, ತಲೆ ಕೆಡಿಸ್ಕೋಬೇಡಿ ಎಂದ ಶ್ರೀ ಎಂದಿನಂತೆ ಅವಳ ಜೊತೆ ಮಾತನಾಡುವ ಹಾಗೆ ಪ್ರೀತಿಯಿಂದ. ಸರಿ, ಬೇಗ ಬನ್ನಿ ಎಂದು ಕಾಲ್ ಕಟ್ ಮಾಡಿದಳು ಜಾನಕಿ. ವಾವ್ ಜಾನು, ನಿನ್ನ ಗಂಡ ನಿನ್ನನ್ನು ಜಾನಕಿಯವರೇ ಅಂತ ಕರೀತಾರಾ? ಸೋ ಕ್ಯೂಟ್ ಜಾನು. ಈಗಿನ ಕಾಲದಲ್ಲಿ ಹೆಂಡತಿಗೆ ಈ ಥರ ರೆಸ್ಪೆಕ್ಟ್ ಕೊಟ್ಟು ಕರೆಯೋರು ತುಂಬಾ ಕಡಿಮೆ ಕಣೆ. You are so lucky. ಆದರೆ ನೀನೇ ನೋಡು, ಅವನು ಇವನು ಶ್ರೀ ಅಂತೀಯ. ವಿದ್ಯಾ, ಹೇಳಿದ್ನಲ್ಲ, ಗಂಡ ಅನ್ನೋ ಫೀಲಿಂಗ್ಸ್ ಇಲ್ಲವೇ ನನಗೆ ಅವ್ರ ಮೇಲೆ. ಅಲ್ವೇ, ಅಷ್ಟೊಂದು ಹ್ಯಾಂಡ್ಸಮ್ ಇದ್ದಾನೆ, ಹೀರೋ ಥರ ಫೈಟ್ ಮಾಡ್ತಾನೆ, ನೀನು ಹೇಳಿದ ಹಾಗೆ ಕೇಳ್ತಾನೆ, ನಿನಗೆ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾನೆ, ಎಲ್ಲಕ್ಕಿಂತ ಹೆಚ್ಚಾಗಿ ನೀನಂದರೆ ಅವನಿಗೆ ಜೀವ ಅಂತ ನೀನೇ ಹೇಳ್ತಿದ್ಯಾ. ಇನ್ನೂ ಏನೇ ಬೇಕು ನಿನಗೆ ಅವನು ನಿನ್ನ ಗಂಡ ಅಂತ ಒಪ್ಕೊಳ್ಳೋಕ್ಕೆ? ಸುಮ್ಮನೆ ನಿಂತಿದ್ದಳು ಜಾನಕಿ.
ಸರಿ ಬಿಡು, ಈಗ ನನಗೆ ಏನಾದರೂ ತಿನ್ನೋಕೆ ಕೊಡ್ತೀಯಾ? ಜಾನಕಿಗೆ ತಾನು ಹೇಳುವುದು ಅರ್ಥವಾಗುವುದಿಲ್ಲ ಎನ್ನಿಸಿ ಎಂದಳು ವಿದ್ಯಾ. ಸರಿ ಬಾ, ಕೆಳನಡೆದಳು ಜಾನಕಿ. ಜಾನು, ನಿನಗೆ ಶ್ರೀ ಮೇಲೆ ಪ್ರೀತಿ ಇದೆ, ಆದರೆ ನೀನು ಅದನ್ನು ಒಪ್ಕೋತಿಲ್ಲ. ಅಯ್ಯೋ ಪಾಪ ಅನ್ನೋ ಕರುಣೆನ ನಿನ್ನಷ್ಟಕ್ಕೆ ನೀನೇ ನಿನ್ನ ಪ್ರೀತಿ ಮೇಲೆ ಹಾಕ್ಕೊಂಡಿದ್ಯಾ. ಪ್ರೀತಿ ಮಾಡೋ ನನಗೆ ಪ್ರೀತಿ ಮಾಡೋರ ಲಕ್ಷಣ ಗೊತ್ತಾಗೋಲ್ವಾ? ತನ್ನ ಮನಸ್ಸಿನಲ್ಲಿಯೇ ಎಂದುಕೊಂಡ ವಿದ್ಯಾ ಅವಳನ್ನು ಹಿಂಬಾಲಿಸಿದಳು. ಮಧ್ಯಾಹ್ನದ ಊಟವಾದ ನಂತರ ಅಭಿ ವಿದ್ಯಾಳ ಜೊತೆ ಹೊರಟು ನಿಂತ. ಆದರೆ ಜಾನಕಿ ತನ್ನ ಸ್ನೇಹಿತೆಯನ್ನು ಒಂದು ದಿನ ತನ್ನ ಮನೆಯಲ್ಲಿಯೇ ಇರುವಂತೆ ಒತ್ತಾಯಿಸಿ ವಿದ್ಯಾಳನ್ನು ಮನೆಯಲ್ಲಿಯೇ ಉಳಿಸಿಕೊಂಡಿದ್ದಳು. ಮರುದಿನ ಕಾಲೇಜ್ ರಜೆ ಇದ್ದಿದ್ದರಿಂದ ವಿದ್ಯಾಳನ್ನು ಕಳುಹಿಸಲು ತಾನೇ ಬರುವಳು ಎಂದು ಜಾನಕಿ ಹೇಳಿದ್ದಳು. ಆದ್ದರಿಂದ ಅಭಿ ಒಬ್ಬನೇ ಊರಿಗೆ ವಾಪಸಾಗಿದ್ದ. ವಿದ್ಯಾಳಿಗೆ ಜಾನಕಿ ತೋಟದ ಮನೆಯೆಲ್ಲ ತೋರಿಸಿದಾಗ ಶ್ರೀಯನ್ನು ವಿದ್ಯಾ ಮತ್ತೊಮ್ಮೆ ಹೊಗಳದೇ ಇರಲಿಲ್ಲ. ವಿದ್ಯಾ, ಅಣ್ಣ ನಿನ್ನನ್ನು ಕರ್ಕೊಂಡು ಬಂದಿದ್ದಾನೆ ಅಂದರೆ ನನಗೆ ಆಶ್ಚರ್ಯ ಕಣೆ. ವಾಪಸ್ಸು ಬರುವಾಗ ಜಾನಕಿ ವಿದ್ಯಾಳನ್ನು ಕೇಳಿದಳು. ನಿಮ್ಮ ಅಣ್ಣ ಮೊದಲು ಬರೋಕ್ಕೆ ಒಪ್ಪಲಿಲ್ಲ ಜಾನು, ನಾನೇ ಏನೋ ಮಾತಾಡಬೇಕು ನಿಮ್ಮ ಜೊತೆ ಬನ್ನಿ ಅಂತ ಕರ್ಕೊಂಡು ಬಂದೆ. ಸುತ್ತಲೂ ನೋಡುತ್ತಾ ಜಾನಕಿಗೆ ಹೇಳಿದಳು ವಿದ್ಯಾ. ಅಣ್ಣನ ಜೊತೆನಾ? ಏನು ಮಾತಾಡೋದಿತ್ತು ನಿನಗೆ ಅಣ್ಣನ ಜೊತೆ? ನಾನು ನಿಮ್ಮ ಅಣ್ಣನಿಗೆ ಪ್ರಪೋಸ್ ಮಾಡಿದೆ. ವಾಟ್? ಏನೇ ಹೇಳ್ತಿದ್ಯಾ ನೀನು? ವಿದ್ಯಾಳ ಕೈ ಹಿಡಿದು ಶಾಕ್ನಲ್ಲಿ ಕೇಳಿದಳು ಜಾನಕಿ. ಹೌದೇ ಶ್ರೀರಾಮನ ಜಾನಕಿ, ಮನಸ್ಸಲ್ಲಿರೋ ಪ್ರೀತಿನ ಹೇಳದೆ ಕುತ್ಕೊಳ್ಳೋಕ್ಕೆ ನಾನು ನಿನ್ನ ಹಾಗಲ್ಲ. ಏನೇ ಮಾತಾಡಿದರೂ ಅಲ್ಲಿಗೆ ಬರ್ತೀಯಲ್ಲ ನೀನು. ಇದು ಬಿಡು, ಅಣ್ಣ ಏನಂದ? ನಿಮ್ಮ ಅಣ್ಣನಿಗೆ ನನ್ನನ್ನು ನೋಡಿ ಸಿಡ್ಕೋದು ಬಿಟ್ಟರೆ ಬೇರೆ ಏನು ಬರುತ್ತೆ, ಚೆನ್ನಾಗಿ ಬೈದ, ಆರಾಮಾಗಿ ಹೇಳಿದಳು ವಿದ್ಯಾ. ವಿದ್ಯಾ, ನನಗೆ ನಂಬೋಕೆ ಆಗ್ತಿಲ್ವೇ? ನಿಮ್ಮ ಅಣ್ಣ ಸರಿಯಾಗಿ ಬೈದರೆ ನಾನು ಸುಮ್ಮನಿರ್ತೀನಿ ಅಂದ್ಕೊಂಡಿದ್ಯಾ ನೀನು? ನಾನು ಓದೋದು ಮುಗ್ದಿದೆ, ಈಗ ನಾನು ನಮ್ಮ ಅಪ್ಪನ ಬಿಸ್ನೆಸ್ ನೋಡ್ಕೋಬೇಕು, ಇನ್ನೂ ನಿನಗೆ ಟೈಮ್ ಇದೆ, ಸೊ ಯೋಚನೆ ಮಾಡು ಅಂತ ಹೇಳಿದ್ದೀನಿ. ಅದಕ್ಕೆ ಅಣ್ಣ ಏನಂದ? ನಿನ್ನಂಥ ಬಜಾರಿನ ನಾನು ಮದುವೆ ಆಗೋಲ್ಲ ಅಂದ. ಮತ್ತೇನು ಮಾಡ್ತೀಯಾ ಈಗ? ಹಲೋ ಜಾನಕಿಯವರೇ, ನಿಮ್ಮ ಅಣ್ಣನ ಮದುವೆ ಅಂತ ಆದರೆ ಅದು ನನ್ನ ಜೊತೆನೇ. ಅದನ್ನೇ ನಿಮ್ಮ ಅಣ್ಣನಿಗೂ ನಾನು ಹೇಳಿರೋದು. ಅದೇನಾದರೂ ಮಾಡ್ಕೊ, ಆದರೆ ನಿಂದು ಅಣ್ಣಂದು ಜೋಡಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ನಗುತ್ತಾ ಹೇಳಿದಳು ಜಾನಕಿ. ನಿನ್ನ ಶ್ರೀ ಜೋಡಿ ನಮಗಿಂತ ಚೆನ್ನಾಗಿದೆ, ಅದು ನಿನಗೆ ಅರ್ಥ ಆಗ್ತಿಲ್ಲ ಬಾ, ಮಾತನಾಡುತ್ತಲೇ ಮನೆ ಸೇರಿದ್ದರು. ವಿದ್ಯಾಳಿಗೆ ಜಾನಕಿಯ ಮನ ಏನೆಂದು ಚೆನ್ನಾಗಿ ಗೊತ್ತಿತ್ತು. ಹಾಗೆಯೇ ಜಾನಕಿಗೂ ವಿದ್ಯಾ ತುಂಬ ಮಾತನಾಡಿದರೂ ಸ್ವಚ್ಛ ಮನಸ್ಸಿನವಳು ಎಂದು ಗೊತ್ತಿತ್ತು.
ಅಣ್ಣಯ್ಯ, ಅಪ್ಪ ಇನ್ನೂ ಮನೆಗೆ ಬಂದಿಲ್ಲ, ಅಲ್ಲಿದ್ದಾರೇನು ಇನ್ನು? ಶ್ರೀಗೆ ಕಾಲ್ ಮಾಡಿ ಕೇಳಿದ ಸಂತು. ಇಲ್ವಲ್ಲೋ, ಇಲ್ಲಿಂದ ಸಂಜೆನೇ ಹೋಗಿದ್ದಾರೆ. ಆಗ ತಾನೇ ಊಟ ಮುಗಿಸಿ ಬಂದು ಜೋಕಾಲಿಯಲ್ಲಿ ಕುಳಿತಿದ್ದ ಶ್ರೀರಾಮ. ಹೌದಾ ಅಣ್ಣಯ್ಯ, ಈಗೀಗ ಕುಡಿಯೋದು ತುಂಬಾ ಆಗಿದೆ ಅಪ್ಪಂದು. ನಾನು ವಿಚಾರಿಸ್ತೀನಿ ಸಂತು ನಾಳೆ, ನೀನು ತಲೆ ಕೆಡಿಸ್ಕೋಬೇಡ, ಸರಿನಾ? ಶ್ರೀ ಹಿಂದಿನಿಂದ ಕರೆದಳು ಜಾನಕಿ. ಎದ್ದು ಹಿಂದೆ ನೋಡಿದ ಶ್ರೀರಾಮ. ಸಂತು, ನಾಳೆ ಮಾತಾಡ್ತೀನಿ ಹೇಳಿ ಕಾಲ್ ಕಟ್ ಮಾಡಿ ಮುಂದೆ ಬಂದ. ಹೇಳಿ ಜಾನಕಿ ಅವರೇ. ಶ್ರೀ, I am sorry ಮುಖ ಸಣ್ಣದು ಮಾಡಿ ತಲೆ ತಗ್ಗಿಸಿ ಕೇಳಿದಳು. ಸಾರಿನಾ? ಯಾಕೆ ಜಾನಕಿ ಅವರೇ? ಅದು ಬೆಳಗ್ಗೆ ಕೋಪದಲ್ಲಿ ಮಾತಾಡಿದೆ ನಿಮ್ಮ ಜೊತೆ, ನಿಮಗೆ ತಿಂಡಿ ಬಡಿಸೋಕೆ ಬರಲಿಲ್ಲ, ನೀವು ನನ್ನಿಂದ ತಿಂಡಿ ತಿಂದೇ ಹೋಗಿಬಿಟ್ರಿ, ಸಾರಿ. ಜಾನಕಿಯವರೇ, ನಿಮ್ಮ ಕೋಪ ಸರಿಯಾಗೇ ಇದೆ. ಕಾರಣ ಹೇಳದೆ ನಿಮಗೆ ಕಾಲೇಜ್ಗೆ ಹೋಗಬೇಡಿ ಅಂದಿದ್ದು ನಾನೇ ಅಲ್ವಾ, ಅದಕ್ಕೆ ಸಾರಿ ಯಾಕೆ ಕೇಳ್ತೀರಾ? ಇನ್ನೂ ತಿಂಡಿ ತಿಂದೇ ಹೋಗಿದ್ದು ನೀವು ಬಡ್ಸೋಕೆ ಬರಲಿಲ್ಲ ಅಂತ ಅಲ್ಲ, ನೀವು ತಿನ್ನಲ್ಲ ಅಂತ. ಕೂದಲು ಮೇಲೇರಿಸಿದ. ಅವನ ಮಾತಿಗೆ ತಲೆ ಎತ್ತಿದ ಜಾನಕಿ ಅವನನ್ನೇ ನೋಡುತ್ತಾ ನಿಂತಳು. ಆದರೂ ಯೋಚನೆ ಮಾಡದೆ ಕೋಪ ಮಾಡಿಕೊಂಡಿದ್ದು ತಪ್ಪಲ್ವಾ ನಂದು, ಸಾರಿ. ಪರವಾಗಿಲ್ಲ ಬಿಡಿ, ನಿಮ್ಮ ಕೋಪನೂ ಆಗಾಗ ನೋಡೋಕೆ ಚಂದಾನೇ ಇರುತ್ತೆ ನನಗೆ. ಇಬ್ಬರ ಕಣ್ಣೋಟ ಬೆರೆತಿತ್ತು. ಏನು ಇಬ್ಬರೂ ಫುಲ್ ಬ್ಯುಸಿ ಇದ್ದೀರಾ? ಜೋರಾದ ಧ್ವನಿಯಲ್ಲೇ ಮೈಮರೆತು ನಿಂತವರನ್ನು ಎಚ್ಚರಿಸಿದಳು ವಿದ್ಯಾ. ಎಚ್ಚೆತ್ತ ಶ್ರೀ ಜಾನಕಿ ಅವಳ ಹತ್ತಿರ ತಿರುಗಿ ನಿಂತರು. ವಿದ್ಯಾಳನ್ನು ನೋಡಿ ಕೋಣೆಯಿಂದ ಹೊರಹೋಗಲು ಹೆಜ್ಜೆ ಇಟ್ಟ ಶ್ರೀಯನ್ನು ತಡೆದಳು ವಿದ್ಯಾ. ಜಾನು, ನಿನ್ನ ಗಂಡ ನನ್ನ ಜೊತೆ ಮಾತಾಡೇ ಇಲ್ಲ ನೋಡು ಬೆಳಗ್ಗೆಯಿಂದ, ಛೇಡಿಸುವಂತೆ ಎಂದಳು. ಎತ್ತಲೋ ನೋಡುತ್ತಾ ಸುಮ್ಮನೆ ಕೂದಲು ಮೇಲೇರಿಸಿ ನಿಂತ ಶ್ರೀ. ಏನು ಶ್ರೀ, ನನ್ನನ್ನು ನೋಡಿದ್ರೆ ಮಾತಾಡಿಸ್ಬೇಕು ಅನ್ಸಲ್ವಾ ನಿಮಗೆ? ಜಾನಕಿಯ ಪಕ್ಕ ಬಂದು ಅವಳ ಹೆಗಲ ಮೇಲೆ ಕೈ ಹಾಕಿ ನಿಂತಳು ವಿದ್ಯಾ. ಅವಳ ಪ್ರಶ್ನೆಗೆ ಜಾನಕಿ ಶ್ರೀಯ ಮುಖ ನೋಡಿದರೆ ಶ್ರೀ ಜಾನಕಿಯ ಮುಖ ನೋಡಿದ. ಜಾನು, ಮಾತಾಡಿಸಿದ್ದು ನಾನು, ನಿನ್ನ ಶ್ರೀ ನನ್ನನ್ನು ನೋಡೋದು ಬಿಟ್ಟು ನಿನ್ನನ್ನೇ ನೋಡ್ತಿದ್ದಾರಲ್ಲ, ಯಾಕೆ? ನೀನು ಬಿಟ್ಟು ಬೇರೆ ಹುಡುಗಿ ಜೊತೆ ಮಾತಾಡಿದ್ರೆ ನೀನು ಬೈತೀಯಾ? ಏ, ಆ ಥರ ಏನಿಲ್ಲ, ಅವರು ಯಾವುದಕ್ಕೂ ಬೈಯೋಲ್ಲ ನನ್ನ ಎಂದ ಶ್ರೀ ತಡಬಡಿಸುವಂತೆ. ಅದನ್ನರಿತ ಜಾನಕಿ, ಶ್ರೀ ಇವಳು ಹಾಗೆ, ನೀವು ಇವಳ ಮಾತಿಗೆ ತಲೆ ಕೆಡಿಸ್ಕೋಬೇಡಿ ಜಾನಕಿ ಎಂದಳು. ನಕ್ಕಳು ವಿದ್ಯಾ. ಶ್ರೀ, ನಿಮ್ಮ ಜಾನಕಿ ಇವತ್ತೊಂದಿನ ರಾತ್ರಿ ನನ್ನ ಜೊತೆ ಮಲಗಿದ್ರೆ ನಿಮಗೆ ಏನೂ ಸಮಸ್ಯೆ ಇಲ್ವಲ್ಲ? ಹಾಗೇನಿಲ್ಲ, ಮಲ್ಕೊಳ್ಳಿ, ನಾನು ಕೆಳಗಿನ ರೂಮಲ್ಲಿ ಮಲಗ್ತೀನಿ ಎಂದ ಶ್ರೀ. ಜಾನಕಿ ಸುಮ್ಮನೆ ನಿಂತಿದ್ದಳು. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು ವಿದ್ಯಾ ಶ್ರೀಯನ್ನು ಬೇಕೆಂದೇ ಕೆಣಕುತ್ತಿದ್ದಾಳೆಂದು.
ನೋಡಿ, ಆಮೇಲೆ ನಿಮ್ಮ ಮುದ್ದಾದ ಹೆಂಡ್ತಿನ ರಾತ್ರಿ ನಾನು ಕರ್ಕೊಂಡು ಹೋದೆ ಅಂತ ನನ್ನನ್ನು ಬೈಕೋಬೇಡಿ ಎಂದ ವಿದ್ಯಾ ಜಾನಕಿಯನ್ನು ನೋಡಿ ಕಣ್ಣು ಹೊಡೆದಳು. ವಿದ್ಯಾ ಎಂದಳು ಜಾನಕಿ. ಮಾತನಾಡಲಾಗದೆ ಎತ್ತಲೋ ನೋಡುತ್ತಾ ನಿಂತ ಶ್ರೀ. ಶ್ರೀ, ನೀವು ಇಲ್ಲೇ ಮಲಗಿ, ನಾನು ಇವಳನ್ನು ಕೆಳಗಿನ ರೂಮಲ್ಲಿ ಬಿಟ್ಟು ಬರ್ತೀನಿ ಎಂದಳು ಜಾನಕಿ ಶ್ರೀಯ ತಳಮಳ ನೋಡಿ. ವಿದ್ಯಾಳ ಜೊತೆ ತನ್ನ ಮಾತೆಲ್ಲ ಮುಗಿಸಿ ಜಾನಕಿ ರೂಮಿಗೆ ಬಂದಾಗ ಹಾಯಾಗಿ ಮಲಗಿದ್ದ ಶ್ರೀರಾಮ. ಅವನನ್ನು ನೋಡಿದ ಜಾನಕಿಯ ಮನಸ್ಸಲ್ಲಿ ಈಗ ಏನೋ ಹೊಸ ಭಾವನೆಯ ಅಲೆಗಳು. ವಿದ್ಯಾಳ ಮಾತುಗಳೆಲ್ಲ ಜಾನಕಿಯ ಮನದಲ್ಲಿದ್ದ ಶ್ರೀಯ ಮೇಲಿರುವ ಭಾವನೆಗಳನ್ನು ಎಬ್ಬಿಸಿದ್ದವು. ಅವನನ್ನು ನೋಡುತ್ತಲೇ ಸೋಫಾದಲ್ಲಿ ಮಲಗಿದಳು. ಈ ರೌಡಿ ಹೀರೋನಾ? ಫೈಟ್ ಏನೋ ಹೀರೋ ಥರನೇ ಮಾಡ್ತಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ, ಒಳ್ಳೆ ಮನಸ್ಸು ಹೌದು, ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸೋದು ನಿಜ. ಯೋಚಿಸುತ್ತಾ ಅವನನ್ನೇ ನೋಡುತ್ತಿದ್ದ ಜಾನಕಿ ಹಾಗೇ ನಿದ್ದೆಗೆ ಜಾರಿದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.